ಹಾಲಿನ ಪುಡಿ, ಪ್ರೋಟೀನ್, ಲೋಟಸ್ ರೂಟ್ ಪುಡಿಗಾಗಿ ಸ್ವಯಂಚಾಲಿತ ಆಗರ್ ಪುಡಿ ತುಂಬುವ ಯಂತ್ರ. ಸ್ಕರು ಫೀಡಿಂಗ್ ಮತ್ತು ಭರ್ತಿ, ಹೆಚ್ಚಿನ ನಿಖರತೆ ಮತ್ತು ಸ್ಥಿರ ಕಾರ್ಯಾಚರಣೆ. ಸರ್ವೋ ಮೋಟಾರ್ ಕಂಟ್ರೋಲ್ ಸ್ಕರು ಅನ್ನು ಅಳವಡಿಸಿಕೊಳ್ಳಲಾಗಿದೆ. ಭರ್ತಿ ಮಾಡುವ ನಿಖರತೆ ಹೆಚ್ಚು. ಇಡೀ ಯಂತ್ರವನ್ನು 304 ಸ್ಟೇನ್ಲೆಸ್ ಸ್ಟೀಲ್, ಧೂಳು ನಿರೋಧಕ ಮತ್ತು ತುಕ್ಕು ನಿರೋಧಕದಿಂದ ಮಾಡಲಾಗಿದೆ. ಸೀಲಿಂಗ್ ಯಂತ್ರದ ವೇಗವು ಪ್ರತಿ ನಿಮಿಷಕ್ಕೆ 50 ಕ್ಯಾನ್ಗಳನ್ನು ತಲುಪುತ್ತದೆ, ಹೆಚ್ಚಿನ ಉತ್ಪಾದನಾ ದಕ್ಷತೆ. ಸಂಪೂರ್ಣ ಯಂತ್ರ ಸರ್ವೋ ನಿಯಂತ್ರಣವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ.